ರೋಡ್ ಸೈಡ್ ಕೆಳಗಡೆ ಮನೆ ಇದ್ದಿತ್ತು.
ರೋಡ್ ಸೈಡಿಗೆ ಮನೆ
ಹೌದು, ಮನೆ ಇದ್ದಿತ್ತು. ತುಂಬಾ ವರ್ಷ ಇತ್ತು, ಅವರೆಲ್ಲೇ ಇದ್ದೆ.
ಆಂಬುಲೆನ್ಸ್ ಹೇಗೆ ಇರ್ಬೋದಲ್ಲ? ಮತ್ತೆ ಮನೆ ಜೊತೆಗೆ ಏನಾದ್ರು ಅಂಗಡಿ ಗಿಂಗಡಿ ಹೈ ಅಂಗಡಿ ಹಾಕೊಂಡು
ಹೌದು, ಅಂಗಡಿ ಹಾಕೊಂಡಿದ್ರು ಸರ್, ಅಂಗಡಿ ಹಾಕೊಂಡಿದ್ರು. ಹಾಗೆ ಹೋಗುವಾಗ ನಾನು ಈ ಕಡೆ ಹೋಗ್ಬೇಕಿದ್ರೆ ಆ ಸ್ನಾನ ಮಾಡ್ತಾ ಇದ್ರು ಒಂದು ಐದಾರು ಮಂದಿ ಟ್ರಕ್ನವರು. ನಾನು ಅವ್ರಿಗೆ ಹೇಳಿದ್ದೀನಿ, ಜಾರ್ತಾ ಇದೆ ಮಣ್ಣು ಹೋಗ್ರಿ ಅಂತ. ಆದ್ರೂ ಅವ್ರು ಸ್ನಾನ ಮಾಡ್ತಾ ಇದ್ರು. ಅವರು ಹೆಚ್ಚಾಗಿ ಹೋಗಿರ್ಬೋದು ಸರ್, ಐದಾರು ಮಂದಿ.
ಟ್ಯಾಂಕರ್ ಎರಡು ಹೋಗಿದೆ ಅಂತ.
ಹೌದು, ಟ್ಯಾಂಕರು ಮತ್ತು ಅಜ್ಜ ಅಲ್ಲಿ ಜ- ಸ್ನಾನ ಮಾಡ್ತಿದ್ದ ಜನ ಎಲ್ಲ ಹೋಗಿರ್ಬೋದು.
ಎಷ್ಟು
ನಾ ಬರ್ಬೇಕಿದ್ರೆ ನಾಲ್ಕು ಗಾಡಿ ನಿಂತ್ಕೊಂಡಿದ್ದು ಸರ್, ಎಲ್ಲ ಹೋಗಿರ್ಬೋದು.
ಅವೆಲ್ಲ ಕೊಚ್ಕೊಂಡು ಹೋಗಿದೆ. ಅಂದಾಜು ಎಷ್ಟು ಮನೆ ಇದಕ್ಕೆ?
ಮನೆ ಒಂದೇ ಮನೆ ಸರ್.
ಆ ಪಕ್ಕದಲ್ಲಿ ಆ ಇಲ್ಲಿಂದ ಇಳ್ಕೊಂತ ಬಂತಂದ್ರೆ ಎಂತ ಸರ್? ಎಷ್ಟು ಲಾರಿ ಬಿತ್ತು ಸರ್ ಅಲ್ಲಿ ಒಳಗಡೆ?
ಟೋಲ್ ಅದೇ ಜನರದ್ದು ಇದು ಇದೆ ಅಂತ. ಯಾಕಂದ್ರೆ ರೋಡೇ ಇಲ್ಲ, ನೀವು ಟೋಲ್ ತಗೊಂತೀರಿ, ನಿಮ್ಗೇನು ರೈಟ್ಸ್ ಇದೆ? ನನ್ನ ಲಾಜಿಕ್ ಪಾಯಿಂಟ್ ಕರೆಕ್ಟ್ ಇದೆಯಾ ಇಲ್ಲ?
ಡಿ ಸಿ ಕಲೆಕ್ಟ್ ಮಾಡ್ತಾರ?
ಇಲ್ಲ ಇಲ್ಲ, ಅದಕ್ಕೆ ಲೀಗಲಿ ಏನಿದೆ ಅವರು.
ಅವ್ರಿಗೆ ಕೇಳಿದ್ರೆ ನಮ್ಗೆ ಸಂಬಂಧ ಇಲ್ಲ, ಆಯರ್ ಬೇರೆ ಅಂತ.
ನೀವು I R B ಅವ್ರು ಕಲೆಕ್ಟ್ ಮಾಡ್ತು, N H I is responsible for it. ನಾನು ಯಾಕೆ ಡಿ ಸಿ ಮಾತಾಡ್ಬೇಕು? ನಿಮ್ಮ ಪ್ರಾಬ್ಲಮ್ ಅದು. ಪಬ್ಲಿಕ್ ಡಿಮ್ಯಾಂಡ್ ಹಿಂಗಿದೆ, ನಾವೇನ್ ಮಾಡ್ಬೇಕು ನೀವು ಕೇಳ್ಕೊಳ್ಳಿ. ನಾ ಯಾಕೆ ಕೇಳ್ಬೇಕು ಡಿ ಸಿಗೆ?
ಇಲ್ಲ, ಆ ಥರ ಇಲ್ಲ, ಅಲ್ಲಿಂದ ಕಮ್ಯುನಿಕೇಶನ್.
ಅಡ್ಮಿನಿಸ್ಟ್ರೇ ನಾನು ಅಡ್ಮಿನಿಸ್ಟ್ರೇಷನ್ಗೆ ಒಂದು ಪಬ್ಲಿಕ್ ಅದೊಂದು ಅಡ್ಮಿನಿಸ್ಟ್ರೇಷನ್ ಕೇಳೋ ರೈಟ್ಸ್ ಇಲ್ಲ. ನಾನು ಯಾಕೆ ಕೇಳಲಿ? ನಾ ಕೇಳೋದಿದ್ರು ನಾ ಯಾಕೆ ಕೇಳಬೇಕು? ನಾ ಹಿಂಗೆ ಯಾಕೆ ಊಟ ಮಾಡಬೇಕು? ನಾನು ಡೈರೆಕ್ಟ್ ನಿಮ್ಮಿಬ್ರಿಗೆ ಹೇಳ್ತಾ ಇದ್ದೀನಿ, ನೀವು I R B ಅವರು ಕಲೆಕ್ಟ್ ಮಾಡೋದು, ನೀವು ಎನ್ ಎಚ್ ಐ ಅವರು ನೀವು ಸ್ಟಾಪ್ ಮಾಡದಿದ್ರೆ ಜನ ಕಲ್ಲು ಹೊಡಿತಾರೆ ನಮ್ಗೆ. ಇಮಿಡಿಯೇಟ್ ಸ್ಟಾಪ್ ಮಾಡಿ.
ಕಂಪ್ಲೇಂಟ್ ಮಾಡ್ಲಿಕ್ಕಿಲ್ಲ.
ಹಾಂ, ಯಾಕಂದ್ರೆ ರೋಡ್ ಹಾಂ.
ಅದೇ ನಿಮ್ದು ಕಾರ್ಯಾಚರಣೆ ಬಹಳ ಸ್ಲೋ ಆಯ್ತು. ಏ ನಮ್ಮ ನಿಮ್ಮ ನಿಮ್ಮ ಮಷೀನ್ ಗಾಡಿ ಇಲ್ಲ, ನಮ್ಮ ಲೋಕಲ್ ಅಲ್ಲಿ ಇಲ್ಲ, ಬಾಡಿಗೆ ತಗೊಳ್ಬೇಕು.
ಹಾ, ಅದೇ ಅದೇ ಅವಾಗಿನ ಅವಾಗಿಂದ ನಾನು ಮಾತಾಡ್ದಷ್ಟೇ.
ಅದೇ ಕ್ರೇನ್ ಕ್ರೇನ್ ಎಲ್ಲ ತಂದು ಕಲ್ಲನ್ನು ತೆಗಿಸ್ಬೇಕಲ್ಲ ನೀವು.
ಇಲ್ಲ ಅಂದ್ರೆ ಲೋಕಲ್ ಕೊಡಿ, ಅವಾಗ ಇವರಿಗೆ ನಿಮ್ಗೆ ಜೋಡ್ ಮಾಡುದಲ್ವಾ?
ಈಗ ಮೂರು ದಿನ ತೆಗಿಲಿಕ್ಕೆ.
ಅದೆಲ್ಲ ನೀವು ನಿಮ್ಮ ಪ್ಲಾನ್ ವರ್ಕೌಟ್ ಆಗುದಿಲ್ಲ, ನಿಮ್ಗೆ ಗೊತ್ತಿರಲಿ. ಬೆಳಿಗ್ಗೆ.
ಹಾ, ಏನಾವಲ್ಲ ಗ್ಯಾಸ್ ನೀರು ಹೋಗ್ತಿದೆ ಏನಾವಲ್ಲ.